ಇಷ್ಟು ದಿನ ನಮ್ Sweetie jote ಇಂಥ ಅನ್ಯಾಯ ಆಗಿದೆ ಪಾಪ. ಏನು ಅಂತ ನೋಡ್ರಿ, ಬೆಳಗ್ಗೆ ಅದು ಸ್ವೀಟಿಗೆ ಸ್ನಾನ ಮಾಡಿಸ್ದೆ. ಹಂಗೆ ಅವಾಗ ಅವಾಗ ಮಾಡಿಸ್ಬೇಕ್ರಿ, ಫ್ರೆಶ್ ಆಗ್ತದ. ಅದೇ ಖುಷಿದಾಗ ನಾನು ಮಾಡ್ದೆ ಬಾಳ ದಿನ ಆಗಿಂದ. ನಮ್ ಸ್ನೇಕಿಂಗ್ ಏನೋ ತರ್ಶನ, ಅವನ್ ಜೊತೆ ಫುಲ್ ಸ್ಕ್ಯಾಮೇ ಮಾಡ್ಯಾರ ನೋಡ್ರಿ. ಹಂಗೆ ಹಾಸ್ಟೆಲ್ ಬಂದು ಖಾಲಿ ಹೊಟ್ಟಿ ತುಂಬಿಸ್ಕೊಂಡೆ. ಆಮೇಲೆ ಸ್ವಲ್ಪ ಸಸ್ತನಶೆ ಮಾಡಿ ರೂಮಿಗೆ ಬಂದ್ ನೋಡಿದ್ರೆ
ओ भाई।
ನಮ್ ಸ್ನೇಕಿಂಗ ಸ್ವೀಟಿಗೆ ಹಿಡಿದು ಚೆಕ್ ಮಾಡ್ದ, ಅದು ಅವಳಲ್ಲ ಅವನು. ಇಷ್ಟು ದಿನ ಫುಲ್ ತಪ್ಪು ತಿಳ್ಕೊಂಡಿವಿ, Sweetie ಅಂತ ಹೆಸರುನು ಇಟ್ಟಿವಿ. ಹಂಗಂದ್ರ ಅವನಿಗೊಂದು ಹುಡುಗಿ ನೋಡ್ಬೇಕಾಗತ್ತ. ನೈಟ್ ಶ್ಯಾಮ್ ಸುಂದರ ಬಂದಿದ್ದ, ಅವನಿಗೆ ಕರ್ಕೊಂಡು ಸೀದಾ ಕ್ರಶ್ ಬಾಯ್ದು ತೊಟ್ಲ ಕಾರ್ಯಕ್ರಮಕ್ಕೆ ಬಂದ್ವಿ. ಅವ್ರ ಜೊತೆ ಸೀದಾ ಬಂದು ನಮ್ ರಾಣಿಗೆ ಎನರ್ಜಿ ಡ್ರಿಂಕ್ ಕುಡಿಸ್ದೆ. ಆಮೇಲೆ ಎಲ್ರು ಸೇರಿ ಎಗ್ ರೈಸ್ ತಿನ್ನಾಕ್ ಬಂದೀವಿ. ಉತ್ತರ ಕರ್ನಾಟಕ ಸ್ಪೆಷಲ್ ರೀ. ನಿಂಬು ನಿಚೋಡಕ್ ಹೋದೆ, ಅದು ಬರ್ಲೇ ಇಲ್ಲ. ಅದೇ ಡಿಪ್ರೆಷನ್ ದಾಗ ಕುಂತು ಎಗ್ ರೈಸ್ ಸಪಾಸಟ್ ಮಾಡ್ದೆ. ಅಲ್ಲಿಂದ ರೂಮಿಗೆ ಬಂದ್ ನೋಡಿದ್ರೆ ಚಿಕನ್ ಮಾಡ್ಯಾರ ಅಣ್ಣಗಳು.